ನಮಸ್ಕಾರ, ನಾನು ನಾಗರತ್ನ ಚಂದ್ರಶೇಖರ್. ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ಇಂದಿನ ಸರದಿ ನನ್ನದಾಗಿದೆ. ಕವನದ ಶೀರ್ಷಿಕೆ ಬದುಕಾಗಿದೆ ಲಂಗರು ಹಾಕಿದ ಹಡಗು. ಕಡಲಾಚೆಯ ಊರದಾರಿ ಕಾಣದೆ ಹಗಲೆಲ್ಲ ಕಾತುರದಿ ಕಾಯುವುದೇ ಕಾಯಕ, ಇರುಳೆಲ್ಲ ನಿದ್ರೆಯ ಮಂಪರು, ಬೆಳಗು ರಾತ್ರಿಗಳ ಅಂತರವೇ ಕಾಣದು. ಬದುಕಾಗಿದೆ ಲಂಗರು ಹಾಕಿದ ಹಡಗು, ಬದುಕಾಗಿ ಲಂಗರು ಹಾಕಿದ ಹಡಗು. ಹಸಿದ ಹೊಟ್ಟೆಗಳಿಗಿದೆ ಸದ್ಯ ಒಂದಷ್ಟು ಕೂಳು, ಹೇಗೆ ಬರಲಿದೆಯೋ ಸಾವು ಎಂಬ ಭಯದ ನೆರಳು. ಮುಗಿಯುವುದೆಂದೋ ಕಾಣೆ ಈ ಸಮರ, ಯಾರಿಗೂ ತಿಳಿಯದಾಗಿದೆ ಸಂಪೂರ್ಣ ವಿವರ ವಿವರ. ಬದುಕಾಗಿದೆ ಲಂಗರು ಹಾಕಿದ ಹಡಗು, ಬದುಕಾಗಿದೆ ಲಂಗರು ಹಾಕಿದ ಹಡಗು. ಎಷ್ಟು ಚಂದದಿ ಸಾಗಿತ್ತು ಈ ಸಂಸಾರ ನೌಕೆ, ಉಬ್ಬರ ಅಬ್ಬರಗಳ ತೊನೆದಾಟದಲ್ಲೂ ಪಾಪ ಪುಣ್ಯಗಳ ಲೆಕ್ಕ ಮರೆತ ಜಗದಲ್ಲಿ, ಸೂರ್ಯ ಚಂದ್ರರಂತೆ ನಾವೆಂಬ ಮಿಥ್ಯೆಯಲಿ, ಅಷ್ಟಲಕ್ಷ್ಮಿಯರು ಹಟ್ಟಿಯಿಂದಾಚೆ ಹೋಗಬಾರದೆಂದು ಸುತ್ತೇಳು ಕೋಟೆ ಕಟ್ಟಿಕೊಂಡು ರಂಬೆ ಊರ್ವಶಿಯರನ್ನೇ ಕುಣಿಸುವ ಇಂದ್ರ ವೈಭೋಗ ಆವರಿಸಿಕೊಂಡು ಪಂಚ ಪರಮಾನ್ನಗಳ ತಿಂದು ತೇಗಿದ ಕಾಲ ಮುಂದೆ ನೆನಪಾಗೇ ಉಳಿಯಬಹುದೇನೋ, ಮುಂದೆ ನೆನಪಾಗೇ ಉಳಿಯಬಹುದೇನೋ. ಬದುಕಾಗಿದೆ ಲಂಗರು ಹಾಕಿದ ಹಡಗು, ಬದುಕಾಗಿದೆ ಲಂಗರು ಹಾಕಿದ ಹಡಗು. ಬಿಲ್ಲು ಬಾಣಗಳಿಲ್ಲ, ಫಿರಂಗಿ ಗುಂಡುಗಳಿಲ್ಲ, ಆನೆ ಕುದುರೆ ಪದಾತಿಗಳ ಹೋರಾಟವಿಲ್ಲ, ಪ್ರಾಣ ತೆಗೆಯಲು ಮಿಸೈಲು ಬಾಂಬುಗಳೇ ಬೇಕಿಲ್ಲ, ಕೆಮ್ಮಿ ಸೀನಿದರೆ ಸಾಕು ಸೈನಿಕರೆಲ್ಲ ಪರಲು, ಕೆಮ್ಮಿ ಸೀನಿದರೆ ಸಾಕು ಸೈನಿಕರೆಲ್ಲ ಪರಲೋಕ. ಹುಟ್ಟಿದೂರನು ಬಿಟ್ಟು ಹತ್ತೂರ ದಾಟಿ ಬ್ರಹ್ಮಾಂಡವನೆ ಮೆಟ್ಟಿ ಗಹಗಹಿಸುತ್ತಿರುವೆ, ಸಾವಿನರಮನೆಯಲಿಲ್ಲ ಸಿದ್ಧೌಷಧಗಳು, ಸಾವಿನರಮನೆಯಲ್ಲಿಲ್ಲ ಸಿದ್ಧೌಷಧಗಳು, ನಿನ್ನಾವೇಶಕ್ಕೆ ವೈದೇಹಿಯೇ ಮಂಕಾಗಿಹಳು, ನಿನ್ನಾವೇಶಕ್ಕೆ ವೈದೇಹಿಯೇ ಮಂಕಾಗಿಹಳು.
ನೌಕೆಯೊಳಗೆ ಏರುತಿಹುದು ಹೆಣಗಳ ಭಾರ, ಮುಳುಗಬಾರದಿದು ತಲುಪಲೇಬೇಕು ತೇಕು ತೀರ. ನೌಕೆಯೊಳಗೆ ಏರುತಿಹುದು ಹೆಣಗಳ ಭಾರ, ಮುಳುಗಬಾರದಿದು ತಲುಪಲೇಬೇಕು ತೀರ. ಸಾವಿಂದ ನೋವಿಂದ ಪಾರಾಗಿ ಭರವಸೆಗಳತ್ತ ಸಾಗಲೆಂದೇ ಕಾಯುತ್ತಿರುವೆವು ಹೊಸ ಬದುಕಿನತ್ತ, ಹೊಸ ಬದುಕಿನತ್ತ. ಬದುಕಾಗಿದೆ ಲಂಗರು ಹಾಕಿದ ಹಡಗು, ಬದುಕಾಗಿದೆ ಲಂಗರು ಹಾಕಿದ ಹಡಗು. ನಮಸ್ಕಾರ.